ಹಾಯ್ ಹೆಲೋ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನನ್ನ ಇವತ್ತಿನ ವ್ಲಾಗನ್ನು ಶುರು ಮಾಡ್ತೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಡಿಸ್ನಿ ವರ್ಲ್ಡ್ ಅಂತ, ಇದು ಮಹಾಬಲಿಪುರಮಿಂದ ರಿಟರ್ನ್ ಆಗುವಾಗ ಇ ಸಿ ಆರ್ ರೋಡಲ್ಲಿ ಕಾಣಿಸುತ್ತೆ. ಇಲ್ಲೇ ಹತ್ತಿರದಲ್ಲಿ ಒಂದು ಪುರಿ ಜಗನ್ನಾಥ ಟೆಂಪಲ್ನ ಹೋಲುವಂತಹ ಕೃಷ್ಣನ ದೇವಾಲಯ ಇದೆ. ಈ ದೇವಸ್ಥಾನ ನನ್ನ ಪ್ರಕಾರ ಅತ್ಯದ್ಭುತವಾಗಿದೆ. ಯಾಕಂದರೆ ಇಲ್ಲಿ ಮಾನವನ ಕೈಚಳಕ ಹಾಗೂ ನಿಸರ್ಗದ ಧಾರಾಳತನ ಎರಡು ಹದವಾಗಿ ಮಿಳಿತವಾಗಿದೆ. ನಾನು ಒಂದು ವರ್ಷದ ಹಿಂದೆ ಇದೇ ಇ ಸಿ ಆರ್ ರೋಡಲ್ಲಿ ಮತ್ಸ್ಯನಾರಾಯಣ ಅಂತ ಒಂದು ಟೆಂಪಲ್ಗೆ ಹೋಗಿದ್ದೆ. ಅದು ಕೂಡ ರಾತ್ರಿನೇ ಹೋಗಿದ್ದೆ. ಅಲ್ಲಿ ಕೂಡ ಲೈಟಿಂಗು, ಗಾರ್ಡನ್ನು ಹಾಗೂ ದೇವರ ಒಂದು ಸ್ಟ್ಯಾಚುಗಳು ಇದನ್ನೇ ನೆನಪಿಸ್ತು ನನಗೆ. ಇದು ಅದಕ್ಕಿಂತನೂ ಚೆನ್ನಾಗಿದೆ. ಈ ಕಾದಂಬರಿ ಆಧಾರಿತ ಮೂವಿಗಳಲ್ಲಿ ಪ್ರಶಾಂತವಾದ ವಾತಾವರಣ ಇರುವಂಥ ದೇವಸ್ಥಾನಕ್ಕೆ ಫ್ಯಾಮಿಲಿ ಸಮೇತ ಹೋಗೋ ದೃಶ್ಯಗಳನ್ನೆಲ್ಲ ತೋರಿಸ್ತಾರಲ್ಲ, ನನಗೆ ಇಲ್ಲಿ ಬಂದಾಗ ಅದೇ ಅನುಭವ ಆಯಿತು. ಗರ್ಭಗುಡಿಯ ಸುತ್ತಲೂ ವಿಷ್ಣುವಿನ ಅವತಾರದ ಸ್ಟ್ಯಾಚುಗಳಿದೆ. ತ್ರಿವಿಕ್ರಮನ ಅವತಾರ, ನರಸಿಂಹನ ಅವತಾರ ಹಾಗೂ ವರಾಹನ ಅವತಾರ. ಈ ದೇವಸ್ಥಾನ ಕತ್ಲೆ ಕತ್ಲೆ ಆಗಿರೋದೇ ನಂಗೆ ಒಂಥರ ಮಜಾ ಅನುಭವ ಆಗ್ತಿತ್ತು. ನಮ್ಮ ಅಜ್ಜಿ ಊರಲ್ಲಿ ಹಳ್ಳಿಯಲ್ಲೆಲ್ಲ ಟೆರೆಸ್ ಮೇಲೆ ಹೋದಾಗ ಕತ್ಲಿರ್ತಿತ್ತು, ಆದರೂ ನಾವು ಅಲ್ಲಿ ಓಡಾಡ್ತಾ ಇದ್ವಿ. ಒಂದು ಸಣ್ಣ ಬೆಳಕಿರ್ತಾ ಇತ್ತು, ಆ ಥರ ಅನುಭವ ಆಗ್ತಿತ್ತು ನನಗಿಲ್ಲಿ. ಇರೋ ಬೆಳಕಲ್ಲಿ ನಾವು ಫೋಟೋ ತಗೋತಾ ಇದ್ವಿ. ಮತ್ತು ಮೇಲಿಂದ ಕೆಳಗಡೆ ಇರೋ ಟೆಂಪಲ್ಗಳ ವ್ಯೂ ಅಂತೂ ತುಂಬ ಬ್ಯೂಟಿಫುಲ್ ಆಗಿತ್ತು. ಇರೋ ಚೂರು ಪಾರು ಬೆಳಕಲ್ಲೇ ಒಳ್ಳೊಳ್ಳೆ ಫೋಟೋಗಳನ್ನು ತಗೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೆ, ಯಾಕಂದರೆ ವ್ಲಾಗ್ ಮಾಡಬೇಕಲ್ವಾ. ಮತ್ತು ಬಿ ಜಿ ಎಮ್ ಆಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಥರ ಕ್ರಿಕೆಟ್ ಹುಳುವಿನ ಸೌಂಡ್ ಕೂಡ ಇತ್ತು ಅಲ್ಲಿ. ಒಂಥರ ಊರಾಚೆಯಲ್ಲಿ ಒಂದು ದೇವಸ್ಥಾನ ಇರುತ್ತಲ್ವ, ಅಲ್ಲಿ ಯಾವುದು ಅಷ್ಟೊಂದು ಶಬ್ದಗಳಿರೋದಿಲ್ಲ. ಕ್ರಿಕೆಟ್ ಹುಳು ಆ ಥರದ್ದು ಹುಳ ಹುಪ್ಪಡಿ ಸೌಂಡ್ ಇರುತ್ತೆ. ಮತ್ತು ತಂಗಾಳಿ ನಮ್ಮ ಮೈನ ಸೋಕ್ತಾ ಇತ್ತು. ಇದು ಒಂಥರ ಫಸ್ಟ್ ಫ್ಲೋರಲ್ಲಿ ನಾವು ವಾಕ್ ಮಾಡ್ತಾ ಪ್ರದಕ್ಷಿಣೆ ಹಾಕ್ತಾ ಇರೋದು, ಸಣ್ಣ ಬೆಳಕಿರುತ್ತೆ. ಒಂಥರ ನಮಗೆ ಸಿಟಿ ಲೈಫಿಂದ ಇಲ್ಲಿಗೆ ಬಂದಿದ್ದು, ಇಲ್ಲಿ ನೋಡಿದ್ದು ಈ ದೇವಸ್ಥಾನ ನಿಜಕ್ಕೂ ಒಂಥರ ಮನಸ್ಸಿಗೆ ಆಹ್ಲಾದ ತಂದಿತ್ತು. ಪೂಜಾರಿಯವರು ತುಂಬ ಉದಾರಿಗಳಾಗಿದ್ದರು. ನನಗೆ ಪ್ರಸಾದದ ಜೊತೆಗೆ ಫೋಟೋ ತಗೊಳ್ಳೋಕ್ಕೆ ಪರ್ಮಿಷನ್ ಕೂಡ ಕೊಟ್ಟರು. ಇಲ್ಲಿ ನೋಡಿ ವಿಷ್ಣುವಿನ ಆದಿಶೇಷ ಅವತಾರ. ಈ ದೇವಸ್ಥಾನದ ಗೋಡೆಗಳು ಹಾಗೂ ಸ್ತಂಭಗಳು ಎಲ್ಲಿ ನೋಡಿದರೂ ಕೂಡ ನೀವು ವಿಷ್ಣುವಿನ ದಶಾವತಾರಗಳನ್ನು ನೋಡಬಹುದು. ದೇವಸ್ಥಾನದ ಮುಖ್ಯ ದೇವರುಗಳು ಅಂದರೆ ಜಗನ್ನಾಥ, ಅವರ ಅಣ್ಣ ಬಲಭದ್ರ ಅಥವಾ ಬಲರಾಮ, ಅವರ ತಂಗಿ ಸುಭದ್ರ. ಈ ಮೂವರನ್ನು ಗರ್ಭಗುಡಿಯಲ್ಲಿ ಪೂಜಿಸುತ್ತಾರೆ.
ಇದು ದೇವಸ್ಥಾನದ ಎಂಟ್ರೆನ್ಸಲ್ಲಿರೋ ಒಂದು ಸ್ತಂಭ. ಇಲ್ಲಿ ವಿಷ್ಣುವಿನ ದಶಾವತಾರವನ್ನು ಡಿಪಿಕ್ಟ್ ಮಾಡಲಾಗಿದೆ. ಇದು ಆಮೆ ಅಥವಾ ಕೂರ್ಮ, ಮೇ ಬಿ ಇದು ವಿಷ್ಣುವಿನ ಕೂರ್ಮ ಅವತಾರವನ್ನು ನೆನಪಿಸುತ್ತೇನೋ. ನೋಡಿ, ಈ ಶಿಲಾಬಾಲಿಕೆಯಲ್ಲಿ ಮೋನಾಲಿಸಾಳಂತೆ ಒಂದು ಸ್ನಿಗ್ಧವಾದ ಮಂದಹಾಸ ಇದೆಯಲ್ಲ, she so beautiful. ಹೀಗೆ ಕಂಬದ ಮೇಲೆ ಹೋಗ್ತಾ ಹೋಗ್ತಾ ನಮಗೆ ವಿಷ್ಣುವಿನ ಮತ್ಸ್ಯಾವತಾರ ಕಾಣುತ್ತೆ. ಆ್ಯಕ್ಚುಲಿ ಇ ಸಿ ಆರ್ ರೋಡಲ್ಲಿ ಮತ್ಸ್ಯಾವತಾರಕ್ಕೆ ಸಂಬಂಧಪಟ್ಟಿರೋ ಒಂದು ದೇವಾಲಯನೇ ಇದೆ. ಇದು ಯಾರ ಸ್ಟ್ಯಾಚು ಅಂತ ನನಗೆ ಗೊತ್ತಾಗ್ತಿಲ್ಲ, ಮೋಸ್ಟ್ಲಿ ತಮಿಳಲ್ಲಿ ಬರೆದಿರ್ತಾರೆ. ಇದು ಬುದ್ಧಿಸಮ್ಗೆ ಸಂಬಂಧಪಟ್ಟ ಒಬ್ಬ ಸಂತರಿರಬಹುದು. ಇದು ಕೂಡ ಒಂದು ದೇವಿಯ ದೇವಸ್ಥಾನ ಆಗಿರಬಹುದು. ಇಲ್ಲಿರುವಂತಹ ಕೆಲವು ಪುಟ್ಟ ಪುಟ್ಟ ದೇವಸ್ಥಾನಗಳು ಅಂದರೆ ಶಿವನ ದೇವಾಲಯ, ಗಣೇಶನ ದೇವಾಲಯ, ನವಗ್ರಹ, ಗಜಲಕ್ಷ್ಮಿ, ವಿಮಲಾ ಮಾತೆ ಹಾಗೂ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಗಳು. ಇದು ನವಗ್ರಹ ಟೆಂಪಲ್. ದುಷ್ಟಶಕ್ತಿಗಳ ಪ್ರಭಾವ ಕಡಿಮೆ ಇರಲಿ ಹಾಗೂ ಒಂದು ಒಳ್ಳೆಯ ಅದೃಷ್ಟ ನಮ್ಮ ಜೀವನದಲ್ಲಿ ಇರಲಿ ಅಂತ ಸ್ವಲ್ಪ ಬೇಡಿಕೊಂಡೆವು. ನೆಕ್ಸ್ಟ್ ಗಣೇಶ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ಇದು ಕೂಡ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಗಣೇಶನಿಗೆ ಒಂದು ನಮಸ್ಕಾರ ಹಾಕಿ ಹತ್ತಿರದಲ್ಲಿ ಒಂದು ದೇವಿಯ ಒಂದು ಪ್ರತಿಮೆ ಇತ್ತು. ಮೇ ಬಿ ಆ ಪ್ರತಿಮೆ ವಿಮಲಾ ಮಾತೆಯದು ಆಗಿರಬಹುದು. ರಾಧೆ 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 ಗೋವಿಂದ, ಬೃಂದಾವನ ಚಂದ, ಅನಾಥನಾಥ ದೀನ ಬಂಧೋ ರಾಧೆ ಗೋವಿಂದ, ಪಂಡರಿನಾಥ ಪಾಂಡುರಂಗ ರಾಧೆ ಗೋವಿಂದ, ಬೃಂದಾವನ ಚಂದ, ಅನಾಥನಾಥ ದೀನ ಬಂಧೋ ರಾಧೆ ಗೋವಿಂದ. ಜಗದೋದ್ಧಾರನ ಆಡಿಸಿದಳೆ ಯಶೋದೆ, ಜಗದೋದ್ಧಾರನ. ಇಲ್ಲಿ ನೋಡಿ, ಶಿವ ಒಂದು ಒಳ್ಳೆಯ ತಪಸ್ಸು ಅಥವಾ ಮೆಡಿಟೇಷನಲ್ಲಿ ಕೂತಿದ್ದಾರೆ. ಇವರ ಮುಂದೆ ನಂದಿ ಕೂಡ ಒಂದು ತಪಸ್ಸು ಮಾಡೋ ರೀತಿಯಲ್ಲೇ ಕೂತಿದ್ದಾರೆ. ಹೀಗಾಗಿ ನಾವು ಕೂಡ ದೇವಸ್ಥಾನದ ಯಾವುದಾರೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ಒಂದು ಹತ್ತು ನಿಮಿಷ ಮೆಡಿಟೇಷನ್ ಮಾಡಿದ್ರೆ ಒಂದು ಒಳ್ಳೆ ಗಾಳಿ ನಮ್ಮ ದೇಹಕ್ಕೂ ಸೇರುತ್ತೆ, ಮೆಡಿಟೇಷನ್ ಮಾಡೋಕ್ಕೆ ಸಾಧ್ಯ ಕೂಡ ಆಗುತ್ತೆ. ಅಷ್ಟು ಪ್ರಶಾಂತವಾಗಿದೆ ವಾತಾವರಣ. ಇಲ್ಲಿ ಎಲ್ಲ ದೇವರುಗಳ ವಾಹನಗಳು ಇದ್ದಾವೆ. ಅಂದರೆ ನಂದಿ, ಇಲಿ, ಹಂಸ, ನವಿಲು ಇತ್ಯಾದಿ. ಮಧ್ಯದಲ್ಲಿ ಬ್ರಹ್ಮದೇವರು ಕೂಡ ನಿಂತಿದ್ದಾರೆ. ಇದನ್ನು ವಿಶೇಷ ಆಸಕ್ತಿಯೊಂದಿಗೆ ಅಲ್ಲೇ ಪೂಜಾರಿ ಮನೆ ಇದೆ, ಅವರು ಒರಿಸ್ಸಾದವ್ರು ಇರಬಹುದೇನೋ, ಹಿಂದಿಯಲ್ಲಿ ಬಂದು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು.
ಈ ದೇವಸ್ಥಾನವನ್ನು ಕಳಿಂಗ ಸ್ಟೈಲ್ ಆಫ್ ಆರ್ಕಿಟೆಕ್ಚರಲ್ಲಿ ಕಟ್ಟಿದ್ದಾರೆ. ಇಲ್ಲಿನ ವೈಟ್ ಮಾರ್ಬಲನ್ನು ರಾಜಸ್ಥಾನದಿಂದ ಹಾಗೂ ಕಪ್ಪು ಗ್ರನೈಟ್ ಕಲ್ಲನ್ನು ಕಂಚಿಪುರದಿಂದ ತರಿಸ್ಬಿಟ್ಟು ಕಟ್ಟಿದ್ದಾರೆ. ಈ ದೇವಸ್ಥಾನದಲ್ಲಿ ಒರಿಸ್ಸಾದ ಶೈಲಿಯಲ್ಲೇ ಪೂಜೆ ನಡೆಯುತ್ತೆ. ವರ್ಷಕ್ಕೊಮ್ಮೆ ರಥೋತ್ಸವ ನಡೆಯುತ್ತೆ. ಅದು ಕೂಡ ಪುರಿ ಜಗನ್ನಾಥ ಟೆಂಪಲ್ ನಡೆಯೋ ಟೈಮಲ್ಲೇ ಇಲ್ಲೂ ಕೂಡ ರಥೋತ್ಸವ ನಡೆಯುತ್ತೆ. ಇಲ್ಲಿ ಪೂಜೆ ಪುನಸ್ಕಾರ ಮಾಡೋದಕ್ಕೆ ಒರಿಸ್ಸಾದಿಂದಲೇ ಭಟ್ರುಗಳನ್ನು ತಂದು ಇಟ್ಕೊಂಡಿದ್ದಾರೆ. ಈ ದೇವಸ್ಥಾನ ಎರಡು ಸಾವಿರದಲ್ಲಿ ಕಟ್ಟಿರುವಂಥದ್ದು. ಪುರಿಯ ಜಗನ್ನಾಥ ಟೆಂಪಲ್ನಂತೆಯೇ ಇಲ್ಲಿ ಬಲರಾಮ, ಸುಭದ್ರ ಹಾಗೂ ಜಗನ್ನಾಥನ ವಿಗ್ರಹಗಳನ್ನು ಬೇವಿನ ಮರದಲ್ಲೇ ಕೆತ್ತಿ ಮಾಡಿದ್ದಾರಂತೆ. ದೇವಸ್ಥಾನದ ಸುತ್ತಲೂ ತುಂಬಾನೇ ಒಳ್ಳೆಯ Garden ಬೆಳೆಸಿದ್ದಾರೆ. ಅದೇ ಈ ದೇವಸ್ಥಾನಕ್ಕೆ ಒಂದು ಮೆರುಗು ತಂದು ಕೊಟ್ಟಿದೆ. ಹಾಗೂ ಒಂದು ದೊಡ್ಡ ತೊಟ್ಟಿ ಇದೆ. ಆ ತೊಟ್ಟಿಯಲ್ಲಿ ಮೀನುಗಳನ್ನು ಬಿಟ್ಟು ಒಂದು ಅಕ್ವೇರಿಯಂ ತರ ಕೂಡ ಮಾಡಿದ್ದಾರೆ. ಗರ್ಭಗುಡಿಯ ಕೆಳಗೆ ಒಂದು ಹಾಲ್ ಇದೆ. ಅಲ್ಲಿ ಕೆಲವು ವಿಶೇಷ ಪೂಜೆಗಳು ಹಾಗೂ ಮೆಡಿಟೇಷನ್ ಮಾಡೋಕ್ಕೆ ಅವಕಾಶ ಇದೆ ಅಂತ ಅನ್ಸುತ್ತೆ. ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ, ಬೇಗನೆ ಬಾರೋ, ಮುಖವನ್ನೇ ತೋರೋ, ಬೇಗನೆ ಬಾರೋ, ಮುಖವನ್ನೇ ತೋರೋ, ಕೃಷ್ಣ ನೀ ಬೇಗನೆ ಬಾರೋ. ವರಾಹ ಸ್ವಾಮಿಗಳು ಎಷ್ಟು ಸ್ಟೈಲಿಶ್ ಆಗಿ ನಿಂತಿದ್ದಾರೆ ಅಂತ ಭಾಸ ಆಗುತ್ತಲ್ಲ. ಈ ಸ್ಟೆಪ್ಸ್ ಹಾಗೂ ತುತ್ತ ತುದಿಯಲ್ಲಿರುವ ಒಂದು ಗೋಪುರ ನೋಡಿದ್ರೆ ಏನೋ ಒಂಥರ ರೋಮಾಂಚನ ಆಗುತ್ತೆ ನನಗೆ. ಇಲ್ಲಿಗೆ ಬರುವ ಭಕ್ತಾದಿಗಳು ಹೇಳೋ ಮಾತು ಏನು ಅಂತಂದರೆ, ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರೆ ಆಲ್ಮೋಸ್ಟ್ ಪುರಿ ಜಗನ್ನಾಥ ಟೆಂಪಲ್ಗೆ ಭೇಟಿ ಕೊಟ್ಟಂಗೆ ಅನಿಸುತ್ತಂತೆ. ನನಗೂ ಕೂಡ ಇದು ಈ ಮಾತು ಒಪ್ಪಿಗೆ ಇದೆ. My dear YouTube friends, ಈ ದೇವಸ್ಥಾನಕ್ಕೆ ಖಂಡಿತ ಭೇಟಿ ಕೊಡಿ. ಇಲ್ಲಿ ಬಂದು ಎಲ್ಲ ದೇವರುಗಳ ಆಶೀರ್ವಾದ ಪಡೆದು ಒಂದು ಪುಟ್ಟ ಮೆಡಿಟೇಷನ್ ಮಾಡಿ ಪ್ಯೂರ್ ಆಕ್ಸಿಜನ್ನ ನಿಮ್ಮ ಶ್ವಾಸಕೋಶದೊಳಗೆ ಆಸ್ವಾದಿಸಿಕೊಂಡು ಒಂದು ಧನ್ಯತಾ ಭಾವ ಹಾಗೂ ಒಂದು ಬ್ಲಿಸ್ ಅಂತ ಹೇಳ್ತಾರಲ್ಲ, ಒಂದು ತುಂಬ ಖುಷಿಯಿಂದ ಮನೆಗೆ ತೆರಳಬಹುದು. ನನ್ನ ಯೂಟ್ಯೂಬ್ ಚಾನಲಿನ ವಿಡಿಯೋಗಳು ಇಷ್ಟ ಆದರೆ ನನ್ನ ಚಾನಲ್ಗೆ subscribe ಆಗಿ. Thank you, bye.